ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಿಮಗೆಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತೊಗೊಂಡು ಒಳ್ಳೊಳ್ಳೆ ಮಾತಾಡೋಣಂತ. ಇವತ್ತಿಂದ ಸ್ಪೆಷಲ್ ಅಡುಗೆ ಏನಂದ್ರೆ ಎಳ್ಳು ಹೋಳಿಗೆ ಮಾಡಿದ್ದೆ. ಎಳ್ಳು ಹೋಳಿಗೆ ಇಲ್ಲ ಶೇಂಗಾ ಹೋಳಿಗೆ ಇಲ್ಲ ಕುಸರಳು ಹೋಳಿಗೆ ಅಂತಲೂ ಮಾಡ್ತಾರೆ. ಸಂಕ್ರಮಣದ ಸ್ಪೆಷಲ್ ಅಡುಗೆ ಏನಂದರೆ ಎಳ್ಳು ಹೋಳಿಗೆ ಇವತ್ತು ನಾನು ಮಾಡೇನಿ. ಈಗ ನೋಡಿರಿ, ಒಂದು ಗ್ಲಾಸ್ ಅಳತೆ ಏನಂದ್ರೆ ಗ್ಲಾಸ್ ಒಳಗೆ ಒಂದು ಅರ್ಧ ಅಷ್ಟು ಎಳ್ಳು ಹಾಕಿದೆ, ಆಮೇಲೆ ಒಣ ಕೊಬ್ಬರಿ ಹಾಕಿದೆ. ಬರೀ ಎಳ್ಳು ಹಾಕೋಕ್ಕಿಂತ ಒಂದು ಸ್ವಲ್ಪ ಒಣ ಕೊಬ್ಬರಿ ಹಾಕಿ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಹೋಳಿಗೆದು. ಆಮೇಲೆ ಫುಲ್ ಮತ್ತು ಎಳ್ಳಿಂದ ತುಂಬಿದೆ. ಅಂದರೆ ಒಂದು ಗ್ಲಾಸ್ ಎಳ್ಳಿರಬೇಕು, ಅಥವಾ ಒಂದು ಸ್ವಲ್ಪ ಒಣ ಕೊಬ್ಬರಿ ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಈಗ ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣಂತ. ಅದು ಒಂದು ಸಲ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಒಂದು ಅರ್ಧ ತೆಗೆದಿಟ್ಟು ಬೆಲ್ಲ ಮಿಕ್ಸ್ ಮಾಡೋಣಂತ. ಇಲ್ಲಿ ನೋಡ್ರಿ ಯಾವ ರೀತಿ ಆಗಿದೆ ಅಂಥೇಳಿ ತೋರಿಸ್ಲಿಕ್ಕತ್ತೀನಿ. ಈಗ ಇದನ್ನು ಒಂದು ಅರ್ಧ ತಕ್ಕೊಂಡ್ಬಿಡ್ತೇನೆ ಒಂದು ಪಾತ್ರೆಗೆ. ಇನ್ನು ಉಳಿದಿದ್ದ ಅರ್ಧಕ್ಕೆ ನಾನೇನು ಮಾಡ್ತೀನಿ, ಬೆಲ್ಲ ಹಾಕ್ತೀನಿ. ಮೊದಲು ಅರ್ಧ ಗ್ಲಾಸ್ ಬೆಲ್ಲ ಹಾಕಿದೆ, ಆದ್ರೆ ಸ್ವಲ್ಪ ಸಪ್ಪು ಅನ್ನಿಸ್ತಂತ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ. ಸೊ ನಾ ಏನು ಮಾಡಿದೆ, 3/4 ಗ್ಲಾಸಷ್ಟು ಬೆಲ್ಲ ಹಾಕೀನಿ. ಈಗ ನಮ್ಗೆ ಕರೆಕ್ಟ್ ಸಿಹಿ ಬೇಕನ್ನೋದಕ್ಕೆ ನಾನು 3/4 ಹಾಕೀನಿ. ನಿಮಗೆ ಭಾಳ ಸಿಹಿ ಬೇಕಂದ್ರೆ ಒಂದಕ್ಕೆ ಒಂದು ಅಳತೆ ಹಾಕ್ಕೋಬೇಕು ಬೆಲ್ಲನ. ಇಲ್ಲಿ ನೋಡಿರಿ, ಬೆಲ್ಲ ಕೂಡ ಹಾಕಿ ನೈಸಾಗಿ ಮಿಕ್ಸಿ ಮಾಡ್ಕೊಂಬಿಟ್ಟೆ. ಈಗ ಇದನ್ನು ಮೊದಲೇ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಸಿ ಮಾಡಿ, ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ಫುಲ್. ಇದಕ್ಕೆ ಒಂದು ಸ್ವಲ್ಪ ಯಾಲಕ್ಕಿ ಪುಡಿ ಫ್ಲೇವರಿಗೆ ಅಂಥೇಳಿ ಒಂದು ಸ್ವಲ್ಪ ಯಾಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಸಿಟ್ಕೊಂಡ್ಬಿಡೋದು ಅದನ್ನು. ಇದಕ್ಕೆ ತುಪ್ಪ ಏನೂ ಹಾಕಬೇಕಾಗಿಲ್ಲ, ಇದ್ರದ್ದೇ ಒಂದು ರೀತಿ ಎಣ್ಣೆ ಬಿಡ್ತದೆ ಎಳ್ಳಿಂದು. ಬರೀ ನಾವು ಈ ರೀತಿ ಕಲಸಿಟ್ಕೊಂಬಿಡೋದು. ನೋಡಿರಿ ಹಿಂಗೆ ಮುಷ್ಟಿ ಆಗ್ತದೆ. ಅಕಸ್ಮಾತ್ ಆಗಲಿಲ್ಲ, ಒಣ ಒಣ ಅನ್ನಿಸ್ತಂದ್ರೆ ಆ ಹೊತ್ತಿಗೆ ನೀವು ಒಂದು ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ಕಲಸಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋದು ಅದನ್ನು. ಈಗ ನೋಡಿರಿ, ಕಣಕ ಕಲಸಿಟ್ಕೊಂಡೇನಿ. ಅಂದ್ರೆ ಗೋಧಿ ಹಿಟ್ಟು ಅಷ್ಟೇ ತೊಗೊಂಡೇನಿ. ಗೋಧಿ ಹಿಟ್ಟು ಸ್ವಲ್ಪ ಎಣ್ಣೆ, ಒಂಚೂರು ಉಪ್ಪು ಹಾಕೀನಿ, ಅರ್ಶಿನ ಪುಡಿ ಹಾಕಿ ಕಲಸಿಟ್ಕೊಂಡೇನಿ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು, ಮೆತ್ತಗೆ ಕಲಸ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಎಳ್ಳು ಹೋಳಿಗೆ ಮಾಡೋ ಮುಂದೆ ಹೋಳಿಗೆ ಹಿಟ್ಟು ಮೆತ್ತಗಿರಬಾರ್ದು, ನಾರ್ಮಲ್ ಕನ್ಸಿಸ್ಟೆನ್ಸಿ ಇರಬೇಕು. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಆ ರೀತಿ ಇರಬೇಕು. ನೋಡಿರಿ, ಇದನ್ನು ಎಳ್ಳಿಂದ ಹೂರಣ ಏನದಲ್ಲ, ಹಿಂದಿನ ದಿವಸ ನಾನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ಉಂಡೆ ಮಾಡಿ ರೆಡಿ ಮಾಡ್ಕೊಳಕತ್ತೀನಿ. ನೀವು ಮೊದಲಿಂದ ನನ್ನ ವೀಡಿಯೋ ನೋಡ್ತಿದ್ರೆ ನಿಮಗೂ ಒಂದು ಗೊತ್ತಿರ್ತದೆ ಏನಂದ್ರೆ, ನಾನು ಮೊದಲೇ ಈ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೋತೀನಿ. ಆಮೇಲೆ ಗ್ಯಾಸ್ ಹಚ್ಚೋದು, ಹಂಚು ಕಾಯ್ಲಿಕ್ಕಿಡೋದು, ಎಷ್ಟು ಆಗ್ತಾವ ಉರುಳಿ ಅಂಥೇಳಿ ಫಸ್ಟ್ ಹಾಕಿ ಉರುಳಿ ಹಾಕಿ ರೆಡಿ ಇಟ್ಕೊಂಡ್ಬಿಡ್ತೇನೆ ಹೂರಣದ್ದು. ಆಮೇಲೆ ನೀವೆಲ್ಲ ಹಬ್ಬ ಹೆಂಗೆ ಮಾಡಿದ್ರಿ ನನಗೆ ಕಮೆಂಟ್ ಒಳಗೆ ಬರೀರಿ. ನೀವೇನು ಸ್ವೀಟ್ ಮಾಡಿದ್ರಿ ಅನ್ನೋದು ನನಗೆ ಕಮೆಂಟ್ನಾಗ ಹೇಳಿದ್ರೆ ಖುಷಿ ಆಗ್ತದೆ.
ನೋಡಿರಿ, ನಾನು ಯಾವ ರೀತಿ ಎಲ್ಲ ಉರುಳಿ ಮಾಡಿ ಇಟ್ಕೊಂಡ್ಬಿಟ್ಟೇನಂತ. ಅದೇ ರೀತಿ ನಾನು ಕಣಕದ ಕೂಡ ಉರುಳಿ ಮಾಡಿ ಇಟ್ಕೊಂಡೇನಿ. ಕಣಕ ಅಂದ್ರೆ ಗೋಧಿ ಹಿಟ್ಟಿಂದು, ಅದ್ರದ್ದು ಕೂಡ ಉರುಳಿ ಮಾಡಿ ರೆಡಿ ಇಟ್ಕೊಂಡೇನಿ. ಈಗ ನಿಮ್ಗೆ ಬರೀ ಗೋಧಿ ಹಿಟ್ಟಿಂದು ಸರಿ ಆಗಂಗಿಲ್ಲ ಅನ್ಸಿದ್ರೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ರಿ ಹಿಟ್ಟು ಕಲಸೋ ಮುಂದೆ, ಆವಾಗ ನಿಮ್ಗೆ ಚೆನ್ನಾಗಿ ಬರ್ತದೆ ಹೋಳ್ಗೆಗಳು. ಈಗ ನಾನು ನಿಮ್ಗೆ 3ರಿಂದ 4 ಮೆಥಡ್ ಒಳಗೆ ಹುದು ತುಂಬೋದು ತೋರಿಸ್ಕೊಡ್ತೀನಿ. ಅಂದ್ರೆ ಇದೇನು ಮಸಾಲೆ ಅದಲ್ಲ, ಅದನ್ನು ಯಾವ ರೀತಿ ತುಂಬೋದು ಅಂತ 3ರಿಂದ 4 ಮೆಥಡ್ನಲ್ಲಿ ತೋರಿಸ್ತೀನಿ ನೋಡಿರಿ. ಈಗ ಇದು ಫಸ್ಟ್ ಮೆಥಡ್ ಒಳಗೆ ತೋರಿಸ್ಲಿಕತ್ತೀನಿ. ಈ ರೀತಿ ಕೈ ಒಳಗೆ ಪ್ರೆಸ್ ಮಾಡಿಕೊಂಡು ಅದೇನು ಉಂಡೆ ಮಾಡಿಟ್ಕೊಂಡಿರ್ತೀವಲ್ಲ ಎಳ್ಳಿಂದು, ಅದನ್ನು ಹಿಟ್ಟು ಒಳಗಿಟ್ಟು ಒಡೆದು ಬಿಡ್ಬೇಕು ಅದನ್ನು. ಅಂದರೆ ಏನಾಗ್ತದೆ, ನಿಮಗೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ ಹುದು. ಈ ರೀತಿ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಈಗ ಇದನ್ನು ಲಟ್ಸೋದು. ಆಮೇಲೆ ಇವನ್ನ ಎಳ್ಳು ಹೋಳ್ಗೆ ದೊಡ್ಡದು ಮಾಡೋಂಗಿಲ್ಲ, ಅಂಗೈಕ್ಕಿಂತ ಒಂದು ಸ್ವಲ್ಪ ದೊಡ್ಡದಿರ್ತಾವೆ ಅಷ್ಟೇ. ಶೇಂಗಾ ಹೋಳ್ಗೆ ಆಯ್ತು, ಎಳ್ಳು ಹೋಳ್ಗೆ ಆಯ್ತು, ಭಾಳ ದೊಡ್ಡದು ಮಾಡೋಂಗಿಲ್ಲ. ಇವತ್ತಿಂದ ಸ್ಪೆಷಲ್ ಏನಂದ್ರೆ ಎಳ್ಳು ಹೋಳ್ಗೆ ಮಾಡೋ ಮೆಥಡ್ ಅಲ್ಲದೆ ಅದನ್ನು ತುಂಬೋದು, ಯಾವ ರೀತಿ ತುಂಬಬಹುದು ಅಂತ ಡಿಫ್ರೆಂಟ್ ಟೈಪ್ ಆಗಿ ನಿಮಗೆ ತೋರಿಸ್ಲಿಕತ್ತೇನೆ. ಇದ್ರೊಳಗೆ ನೀವು ಯಾವ ಮೆಥಡ್ ಆದರೂ ಯೂಸ್ ಮಾಡ್ಕೋಬೋದು, ಸರಳ ಬರ್ತದೆ. ಇನ್ನೊಂದು ಏನಂದ್ರೆ, ಈಗ ಹೊಸದಾಗಿ ನೀವು ಹೋಳ್ಗೆ ಮಾಡ್ತಿರ್ತೀರಂದ್ರೆ ಈಗ ಲಟ್ಸೋ ಮುಂದೆ ನೋಡ್ರಿ ಸೈಡ್ ಒಂದು ಸ್ವಲ್ಪ ಕಣಕ ಉಳಿತದ. ಹಿಂಗೆ ಉಣಿದ್ರೆ ಅದನ್ನು ಬೇಯಿಸ್ಲಿಕ್ಕೆ ಹೋಗ್ಬೇಡ್ರಿ, ಅದು ಟೇಸ್ಟ್ ಬರೋದಿಲ್ಲ, ಹಿಟ್ಟಿಟ್ಟಾಗ್ತದೆ ಅದು. ಬೇಯಿಸಿದ ಮೇಲೆ ಚೆನ್ನಾಗಿ ಅನ್ಸಂಗಿಲ್ಲ ಅದು. ಅದಕ್ಕೆ ಈ ರೀತಿ ಅದನ್ನು ಕಟ್ ಮಾಡಿ ತೆಗೆದು ಬಿಡಬೇಕು. ಹೊಸದಾಗಿ ಮಾಡೋರಿಗೆ ಈ ಪ್ರಾಬ್ಲಮ್ ಸ್ವಲ್ಪ ಫೇಸ್ ಮಾಡ್ತಿರ್ತೀರಲ್ಲ, ಆ ಹೊತ್ತಿಗೆ ಈ ರೀತಿ ಮಾಡಿ ತೆಗೆದು ಮುಂದೆ ಒಂದು ಸಲ ಲಟ್ಟಿಸ್ಬಿಡ್ರಿ, ಶೇಪ್ ಒಳಗೆ ತೊಗೊಂಬರ್ರಿ ಅದನ್ನು ಹೋಳ್ಗಿನ. ಮುಂದೆ ಅದನ್ನು ಬೇಯಿಸ್ಬಿಟ್ರೆ ನಿಮಗೆ ಗೊತ್ತೇ ಆಗಂಗಿಲ್ಲ ಯಾವ ಆಗ್ಯದಂತ, ಹೆಂಗಾಗಿತ್ತಂತೇಳಿ. ಈಗ ನೋಡಿರಿ ರೆಡಿ ಆಯಿತು. ಆಮೇಲೆ ಇದು ಬೇಯಿಸೋ ಸಿಸ್ಟಮ್ ಏನಂದರೆ, ಒಂದು ಮೈ ಬೇಯಿಸೋ ಮುಂದೆ ಈ ರೀತಿ ಗುಳ್ಳೆಗಳು ಬರಬೇಕು. ಮೀಡಿಯಮ್ ಫ್ಲೇಮೇ ಇಡಬೇಕು, ಭಾಳ ಜೋರು ಇಡ್ಲಿಕ್ಕೆ ಹೋಗಬೇಡ್ರಿ. ಈ ರೀತಿ ಗುಳ್ಳೆಗಳು ಬಂದ್ರೆ ಅದು ಆಗ್ಯದಂತ ಅರ್ಥ ಇರ್ತದೆ. ಅವಾಗ ನೀವು ಒಂದು ನೆಕ್ಸ್ಟ್ ಮೈ ಹಾಕಬೇಕು ಹೊಳ್ಸಿದ ಮೇಲೆ. ಆಮೇಲೆ ನೋಡಿರಿ ಸ್ವಲ್ಪ ಮೇಲೆ ತುಪ್ಪ ಹಾಕ್ತಿದ್ದೀನಿ. ಒಂದು ಬಿಟ್ಟು ಎರಡು ಸಲ ಈ ರೀತಿ ಹೊಳ್ಳಿಸಿ ಮಾಡಿಬಿಟ್ರೆ ನಿಮಗೆ ಸೂಪರಾದ ಹೋಳಿಗೆ ರೆಡಿ ಆಗ್ತದೆ. ಇದೇ ರೀತಿ ನಾನು ಎಲ್ಲ ಹೋಳಿಗೆ ಮಾಡ್ಕೋತ ಹೋಗಿನಿ. ನೋಡಿರಿ ಉಬ್ಬೇದ ಎಷ್ಟು ಚೆನ್ನಾಗಾಗ್ಯದಂತ. ಈಗ ಇವನ್ನೆಲ್ಲ ಮಾಡಲಿಕ್ಕೆ ನಾನು ಒಬ್ಬಳೇ ಮಾಡ್ತಾಯಿಲ್ಲ, ನನ್ನ ಮಗಳು ಕೂಡ ಹೆಲ್ಪಿಗೆ ಬಂದಾಳ.
ಮಕ್ಕಳನ್ನು ಕೂಡ ನಾವು ಈ ರೀತಿ ಹೆಲ್ಪಿಗೆ ತಗೋಬೇಕು. ಅಂದಾಗ ಅವ್ರಿಗೂ ಗೊತ್ತಾಗ್ತದೆ ಹೆಂಗೆ ಮಾಡೋದು ಏನಂತ. ಜಸ್ಟ್ ಕಲ್ತಿದ್ದಿರ್ಬೇಕು, ಏನು ದಿವಸ ಅವ್ರು ನಮ್ಮ ಜೊತೆ ಅಡುಗೆ ಮಾಡಬೇಕಂತಿಲ್ಲ, ಆದರೆ ಎಲ್ಲ ನಾಲೆಜ್ ಇರಬೇಕು ಅಡುಗೆದು ಅನ್ನೋದಕ್ಕೆ ಹೆಲ್ಪಿಗೆ ಈ ರೀತಿ ತೊಗೋತಿರ್ತೀನಿ ನಾನು. ಈಗ ನೋಡಿರಿ, ಸೆಕೆಂಡ್ ಮೆಥಡ್ ತೋರಿಸಿದೆ ನಾನು. ಫಸ್ಟ್ ಮೆಥಡು ಅಂಗೈ ಒಳಗೆ ತಟ್ಟಿ ಹೂರಣ ತುಂಬಿದ್ದೆ. ಈಗ ಸೆಕೆಂಡ್ ಮೆಥಡ್ ಒಳಗೆ ಈ ರೀತಿ ನಾನು ಸ್ವಲ್ಪ ಲಟ್ಟಿಸಿ ಹೂರಣ ತುಂಬ್ತಿದ್ದೀನಿ. ಮಕ್ಕಳು ಬರೀ ಓದ್ಲಿಕ್ಕೆ ಹೇಳಿ ನಾವು ಅವ್ರನ್ನ ಸೀಮಿತ ಮಾಡಿಡೋಕ್ಕಿಂತ ಒಂದು ಸ್ವಲ್ಪ ಈ ರೀತಿ ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ರಿ ಅಂತ ಕರೆದಾಗ ಅವ್ರು ಬಂದು ಮಾಡ್ತಾರಲ್ಲ, ಮುಂದೆ ಅವ್ರಿಗೆ ಫ್ಯೂಚರ್ನಲ್ಲೂ ಕೂಡ ಅದು ಹೆಲ್ಪ್ ಆಗ್ತದೆ. ಈಗ ನೋಡಿರಿ, ರೆಡಿ ಆಯಿತು ಹೋಳಿಗೆ. ಈಗ ಸೆಕೆಂಡ್ ಮೆಥಡ್ ಕೂಡ ತೋರಿಸಿದ್ದೆ ನಾನು ನಿಮ್ಗೆ ಹೆಂಗೆ ಮಾಡೋದು ಅಂತ. ಈಗ ಥರ್ಡ್ ಮೆಥಡ್ ಅಂದರೆ ಒಂದು ಕಣಕನ್ ತೊಗೊಂಡೆ, ಅದನ್ನು ಈ ರೀತಿ ಎರಡು ಭಾಗ ಮಾಡಿಕೊಂಡೆ. ಅರ್ಧ ಮಾಡ್ಕೋಬೇಕು ಅದನ್ನು, ಎರಡು ಭಾಗ ಮಾಡಿಕೊಂಡು ಈ ರೀತಿ ಕೈ ಒಳಗೆ ತಟ್ಟಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ಹುದು ತೊಗೊಂಡು ಆ ಒಂದು ಹಾಳೆ ಒಳಗಿಟ್ಟು ಈ ರೀತಿ ನೋಡಿರಿ, ಒಂದು ಸ್ವಲ್ಪ ಪ್ರೆಸ್ ಮಾಡಿ ಅವನ್ನ ಒಡಿಬೇಕು. ಅಂದಾಗ ನಿಮ್ಗೆ ಎಲ್ಲ ಕಡೆ ಅದು ಹುದು ಸೇರ್ಕೋತದೆ, ಇಲ್ಲಾಂದ್ರೆ ಒಂದೇ ಸೈಡ್ ಬಂದುಬಿಡ್ತದೆ ಎಲ್ಲ ಹೋಳ್ಗೆ ಒಳಗೆ, ಇನ್ನೊಂದು ಸೈಡ್ ಬರೀ ಕಣಕ ಉಳಿತದೆ, ಅದು ಟೇಸ್ಟ್ ಆಗಂಗಿಲ್ಲ. ಈ ರೀತಿ ಪ್ರೆಸ್ ಮಾಡಿ ಮಾಡೋದು. ನಾವು ಕಣಕ ರೆಡಿ ಇಟ್ಕೊಂಡು ಉರುಳಿ ಹಾಕಿ, ಆಮೇಲೆ ಹುದು ಕೂಡ ಉರುಳಿ ಹಾಕಿ ರೆಡಿ ಇಟ್ಕೊಂಡು ನಾವು ಮಾಡ್ಲಿಕ್ಕೆ ಶುರು ಮಾಡಿದರೆ ಬೇಗನೆ ಆಗೋಗ್ತದೆ. ಆಮೇಲೆ ಹಚ್ಚೋ ಹಿಟ್ಟು ಕೂಡ ನಾನು ಗೋಧಿ ಹಿಟ್ಟೆ ತೊಗೊಂಡೇನಿ, ಇಲ್ಲ ನೀವು ಅಕ್ಕಿ ಹಿಟ್ಟು ಕೂಡ ತೊಗೋಬೋದು. ಇದೇ ರೀತಿ ನಾನೆಲ್ಲ ಮಾಡಿ ಮುಗಿಸಿದೆ ಹೋಳಿಗೆಗಳನ್ನು. ಈಗ ಇನ್ನೊಂದು ಮೆಥಡ್ ತೋರಿಸ್ತಿದ್ದೀನಿ ನೋಡಿರಿ. ನೀವು ಇದ್ರೊಳಗೆ ಯಾವ ಮೆಥಡ್ ಆದರೂ ಕೂಡ ಫಾಲೋ ಮಾಡಿಕೊಂಡು ನೀವು ಹೋಳಿಗೆ ಮಾಡ್ಕೋಬೋದು. ಹೊಸದಾಗೆ ಮಾಡೋರಿಗೆ ಅನುಕೂಲ ಆಗಲಿ ಅಂತೇಳಿ 4 ಮೆಥಡ್ನಲ್ಲಿ ನಿಮಗೆ ಹೂರಣ ತುಂಬೋದು ತೋರಿಸ್ಕೊಟ್ಟೀನಿ. ಕಮೆಂಟ್ ಒಳಗೆ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತದ ಅಂಥೇಳಿ. ನಾನು ಇಷ್ಟು ಮಾಡೋದು ನಿಮ್ಗೆ ಹೆಲ್ಪ್ ಆಗ್ತದೆ, ಕಮೆಂಟ್ನಲ್ಲಿ ಬರೀರಿ. ಆಮೇಲೆ thank you so much. ನಿಮ್ಮ ಎಲ್ಲ ಲೈಕ್ ಮಾಡ್ತಿದ್ದೀರಾ, ಇದೇ ರೀತಿ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸಿಗೆ ಹೇಳ್ರಿ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ನಲ್ಲಿ ಬರೀರಿ. ನಿಮ್ಮೆಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನೋಡಿರಿ, ಸೂಪರ್ ಆ್ಯಂಡ್ ಡಿಲಿಷಿಯಸ್ ಆಗಿರುವಂಥ ಹೋಳಿಗೆ ಊಟ ರೆಡಿ ಆಯಿತು. ಬಾಯ್.